ಬಿಡ್ಬೇಕಾಯ್ತು ಇನ್ನೂ ನಾಲ್ಕು ಕನಕ ನೀನು. ನಾನು ಬುರಾಗನ್ ತಡಿನೇ ಇಲ್ವಲ್ಲ, ನೀನು ಒಂಟೆ ಹೋದೆ. ಮತ್ತೆ ಕ್ವಾಪ ತಕ್ಕಿಲ್ವಣೆ ನನಗೆ. ಹೋಗ್ಬಿಟ್ಟು ಕುಂತಿರು ಹುಂಜ ಹಿಡ್ಕೊಂಡು ಮ್ಯಾಟ್ರೆ ಅಂತ ಕುಂತವನೆ. ದೊಡ್ಡ ದೊಡ್ಡ ನನ್ನ ಮಗ ನೋಡಕ್ ಮಾತ್ರ ಏನು ಊರು ಯಜಮಾನಂಗ ಆಡ್ತಾನೆ. ಕತ್ಕೊಳ್ಳಿ ತಿನ್ನಕ್ಕೆ ಕತ್ತ ಮ್ಯಾಟ್ರೆ ಮುರಿತಾ ಕುಂತಾನಲ್ಲ ವೈದ್ಯಂತ ಇಸ್ಕೊಬಿಟ್ಟು ಹೋಗ್ಬಿಟ್ಟು ಸರಿಯಾಗಿ ಉಗ್ದಿನಿ. ಅವನಿಗೂ ಬಿಡೋನಾಕ ಏನು ಮಾಡಿ ಚಡ್ಡಿ ಒಳಗೆ ಕುಚ್ಚಳ್ಕೊಬಿಟ್ಟೆ ಅಂತ ಅದಕ್ಕೆ ಸುಮ್ಮನಾದೆ. ಇಲ್ಲಾಂದ್ರೆ ಅವ್ನಿಗೂ ನಾಲ್ಕು ಬಿಡೋನು. ಅವಳಿಗಂತೂ ಚಂದಾಗಿ ಬಿಟ್ಟಿನಿ, ಮೇ ಕೇಳ್ಬಾರ್ದು ಹಂಗೆ. ಸರಿಯಾಗಿ ಮಾಡಿದಿ ಬಿಡು. ಮತ್ತೆ ಏನಕ್ಕ ಹಿಂಗೆ ಮನೆ ಹಾಳು ಮಾಡಿ ಬುದ್ಧಿ ಕಲ್ತ್ಕೊಂಡಿವ್ರು. ನಮ್ಮ ಮನೆ ಹಾಳು ಮಾಡಿ ಅವ್ರಿಗೇನು ಸಿಕ್ಕಿತ್ತು? ಅವ್ರಿಗೇನಕ ಕೊಡ್ತಿದ್ರು? ಅವ್ರಿಗೇನು ಉಪಯೋಗ ಆಯ್ತಿತ್ತು ಹೇಳು ಮತ್ತೆ. ಇಂಥ ಕರ್ಬುಲ್ ಬುದ್ಧಿನ ಕಲ್ತ್ಕೊಂಡಾರ ಜನ ಕಲಿತೀವಿ ಅಂದ್ಬಿಟ್ಟು ಭಾಳ ಕರ್ಬುಲ್ ಜನ ಕನಕ ಮಾತ್ರ. ಕರ್ಬುಲ್ ಜನ ಅಂದಿಯೇ? ಅಯ್ಯಪ್ಪ, ಅವ್ರವ್ರ ಅಷ್ಟು ಉದ್ದನೇ ಅದೇ ಕಣವ ಕರ್ಬುಲು. ಇಷ್ಟು ಬೆಂಕಿ ಅಕ್ಕ, ಯಾವ ಬುದ್ಧಿ ಕಲ್ತಾರ ನೋಡು ಮತ್ತೆ. ಎಲ್ಲಕ ಇವನು ಪೆದ್ಗುಂಡ ಬರ್ಲಿಲ್ವನೇ? ಇಲ್ಲ ಕನಕ, ಬಂದಿಲ್ಲ. ಬರ್ಲಿ ಬರ್ಲಿ ಸುಮ್ಕಿರು. ಎಲ್ಲಿಗ್ಲ ಹೋಗಿದೆ? ಎಲ್ಗೋಗಿದೆ?
ನಾನು ಎಲ್ಲರೂ ಹೋಯ್ತೀನಿ, ನಿಂಗೇನವ?
ನೀನೇ ಕೇಳಿ ಸುಮ್ಕಿರ್ನೆ. ಮನೆ ಹಾಳು ಮಾಡಕ್ ನಿಂತವನಲ್ಲ, ಹಾಳು ಮಾಡ್ಕೊಂಡು ನಿಂತ್ಕೊಳ್ಳಿ. ಏನ್ ಬೇಕು ತಗೊಂಡೋಗಿ ಅವ್ರ ದೊಡ್ಡವನ್ಗೆ ಕೊಟ್ಕೊಂಡು ಅವ್ರನ್ನ ಉದ್ಧಾರ ಮಾಡ್ಲಿ. ಅವ್ನು ಯಾಕೆ ಕೊಟ್ಟೋಲಿ ಸುಮ್ಕಿರು. ಉದ್ಧಾರ ಆಗೋ ಬುದ್ಧಿ ಕಲ್ತಿದ್ದದ ಇದು ಕಪ್ಪಿ ಮುಂಡದು.
ಅದವ, ನೀನು ಜಾಸ್ತಿ ಮಾತಾಡಬೇಡ. ಯಾಕೆ ನೀನು ನಮ್ಮ ದೊಡ್ಡವನ್ಗೆ ಒದ್ದೆ ನೀನು? ಯಾಕೆ ಒದಿಬೇಕಾಗಿತ್ತು ನೀನು?
ಹೊಡ್ಯಾಕ ಇವನ್ಗೂ ಕೆಪಲ ಸೇರ್ಸಿನಾಕ ಅಲಕಲ ಮಾನ ಮರೋದಿಲ್ಲ ನಿನ್ಗೆ, ನಾಚ್ಕೈಕೋಲ. ಮನೆ ಬದುಕ ಕತ್ಕೊಂಡೋಗಿ ಅವ್ರು ಕೊಡ್ಬೇಕು ಅನ್ನೋದೇನಿಲ್ಲ ನೀನು. ಹಾ, ಕತ್ಕೊಂಡೋಗಿ ಕೊಡ್ಬೇಕು ಅನ್ನೋದೇನು? ನಿನ್ನೆ ನಿಮ್ಮ ಅವ್ವಪ್ಪನ ಅವರು? ಹಾ, ಇದು ನಿಂದು, ಅದು ನಿಂದು. ಈ ಮನೆ ಯಾರ್ದ್ಲ? ನಿಂದು ಅವ್ರದ್ಲ? ಹಾ, ಇದು ನಿನಗೆ ಸ್ವಲ್ಪ ತಕ್ಕೋದಲ್ಲ ಅಲ್ವಾ? ನೀನು ಯೋಗಿ ತೆಗಿಷ್ಟು ಬೆಂಕಿ ಕಾವಸಿ, ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು.
ಹೋಗು, ಎಲ್ಲ ಗೊತ್ತಕ್ಕಂತ ಇದೇನು ನಂದಲ್ಲ. ಮುದ್ಲಕ್ಷ್ಮಿ ಕುಲಕ್ಕೆ ಅನ್ಬಿಟ್ಟು ನೀನು ಎಲ್ಲರೂ ಮದಿಕೊಂಡಿರೋದು.
ಮುದ್ಲಕ್ಷ್ಮಿಗೆ ಹ್ಞೂ ಕೊಟ್ಬಿಡ್ತೀನಿ ಕಲ, ನಿನ್ಗೆ ಅನ್ಯಾಯ ಮೋಸ ಮಾಡ್ಬಿಡ್ತೀನಿ. ನೀನು ಹೇಗೆ ತೆಗಿಷ್ಟು ಬೆಂಕಿ ಹೋಗು, ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಅಲ್ಲ, ಹೆಂಗೆ ಮಾತಾಡ್ತಾ ನೋಡಕ ಕೊಟ್ಬಿಡ್ತಿದ್ದಂತೆ ನಾನು ಮುದ್ಲಕ್ಷ್ಮಿಗೆ. ಇವನು ಕೊಡ್ತಿದ್ದಿಲ್ಲ, ಅನ್ಯಾಯ ಮಾಡ್ಬಿಡ್ತಿದ್ದೆ ನಾನು. ಹೋಗ ನನ್ನ ಮಗನೇ, ಎಷ್ಟು ಸಂಪಾದನೆ ಮಾಡಿದ್ರು ಅವಳಿಗೆ ಕೊಡೋಣ ನಾನು ಕೊಟ್ಟೆನ್ ಕುಲ್ಕೋರ್ಗು ಅವಳಿಗೆ ಕೊಡನೆ. ಏನಿದ್ರು ನಿನಗೆ ಬದುಕು ಮರುವಾದಿಂದವ ಅದೇನು ಹೆಂಗೆ ಮಾಡ್ಕೊಬತ್ತಿದೆ ಮೊದಲು ಹಂಗೆ ಭಂಗ ಮಾಡ್ಕೊಂಡು ಹೋದ್ರೆ ಸರಿ ಆಯ್ತು ನೀನು. ಇಲ್ಲ ಅಂದ್ರೆ ಮಾತ್ರ ಸರಿಯಾಗಿ ಇಳಿಸ್ಕೊಬಿಡ್ತೀನಿ ನೀನು. ಹೇಳ್ತೀನಿ ಕೇಳ್ಕೊಬಿಡು.
ಯಾರು ಹೇಳಿದ್ರು ಅಷ್ಟೇಯ. ನನಗೂ ಗೊತ್ತು ಚೆನ್ನಾಗಿ, ನಾನೇನು ದಡ್ಡ ಅಲ್ಲ.
ಓಹೋ, ಬುದ್ಧಿವಂತ ಇವನು. ಏನೀಗ ಏನ್ಲ ಈಗ?
ಅಥವಾ ನೀನು ಯಾಕೆ ನಮ್ಮ ದೊಡ್ಡವನ್ಗೆ ಒದ್ದೆ ನೀನು? ನೀನ್ಯಾರು ಅದಕ್ಕೆ?
ಒಡೆಯದಲ್ಲ ಅವಳನ್ನ ಮೆಟ್ರಮ್ ಸಾಯಿಸ್ಬಿಡ್ತೀನಿ. ಅಲಕಲ್ಲ ಆ ಮುಂಡೆ ಮನೆ ಹಾಳು ಮುಂಡೆ ನೀನು ತಗೊಂಡೋಗಿ ಕೊಟ್ಟಲ್ಲ ಕೋಳಿ ಹೆಂಗ್ಲ ಇಸ್ಕೊಂಡು? ಹಾ, ಬಾಳೆಗೊನೆ ಕಾಯಿ ಏನೋ ತಗೊಂಡೋಗಿ ಕೊಡಕ ನೀನು?
ಗೊತ್ತರೇನು, ನಮ್ಮ ದೊಡ್ಡವ ನಮ್ಮ ದೊಡ್ಡಪ್ಪ ತಾನೇ.
ಓ, ನಿಮ್ಮ ದೊಡ್ಡವ ನಿಮ್ಮ ದೊಡ್ಡಪ್ಪ ಗೊತ್ತಾಯ್ತದ ಅವ್ರ ಬಂಡವಾಳು. ನಾಟಕ ಆಡಿ ನಿನ್ನ ಮೆಚ್ಚಿಸವ್ರೆ. ಅವ್ರ ಬುದ್ಧಿಗಳು ನಿನಗೆಲ್ಲ ಗೊತ್ತು, ದುರ್ಬುದ್ಧಿ. ಅವ್ರು ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸೋದು ನಮ್ಮ ತಂಗಿ ಅಂತ ನಾವು ಕಣ್ಣಾರ ನೋಡಿಬೇಕಲ್ಲ. ಎಲ್ಲಾರೇ ಚಿಂದಂತ ಎರ್ತಿ ಸಿಕ್ಕವಳೆ ಅಚ್ಚುಕಟ್ಟಾಗಿ ಹೋಗ್ಕೊಂಡು ಇರ್ದಾನೆ ಬಿಟ್ಟು ಯಾವ ಥರ ಆಟ ಆಡ್ಕೊಂಡಿದ್ದೀನಿ ನೋಡು ಮತ್ತೆ ನೀನು.
ಇಲ್ಲ, ನೀವು ಯಾಕೆ ನಮ್ಮ ದೊಡ್ಡವ ತಿಂದ್ರೆ ಏನಂತೆ, ನಾವೇ ತಿನ್ಬೇಕಾ? ಕೋಳಿ ಉಂಡ ತಕೊಂಡಾಗ ಕೊಡ್ತೀನಪ್ಪ ಈಗಲೇ.
ಮುಟ್ಟು ನೋಡ್ತೀನಿ, ನಿನ್ನ ಕೈ ಕಾಲು ಕತ್ತರ್ಸಾಕ್ತೀನಿ.
ತು ಈ ಮನೇಲಿ ಇದನ್ನೇ ಬೇರ್ದು ಕಣಪ್ಪ. ಹೋಯ್ತೀನಿ ನಾನು ಮನೆ ಬಿಟ್ಬಿಟ್ಟು.
ಎಲ್ಗೋದಿಲ್ಲ?
ನಮ್ಮ ದೊಡ್ಡವ ದೊಡ್ಡಪ್ಪನ ಮನೆಗೆ ಹೋಯ್ತೀನಿ ನಾನು. ನಾನು ಅಲ್ಲೇ ಉಳ್ಕೋತೀನಿ. ಲೇ ಲಕ್ಷ್ಮಿ, ಲಕ್ಷ್ಮಿ.
ಲೇ.
ಬಲ ಇಲ್ಲಿ. ನೋಡಕೋ ನೋಡಲ್ಲ ಹೆಂಗೆ ಬೊಗಳ್ತಿದ್ದಾನೆ ನನ್ನ ಮಗ. ಹೋಯ್ತೀನಿ ಅಂತ ಕುಂತಾನಲ್ಲಕ್ಕ. ಓಲಿ ಸುಮ್ಕಿರ್ನೆ, ಓಲಿ ಓಲಿ ಸುಮ್ಕಿರು. ಹೊಸ ದಿವಸ ಈ ದುಡ್ಡು ಬರ್ಲಿ ಅವ್ರ ಮನೆ ಗೊತ್ತಾಯ್ತದ. ಒಂದು ದೊಡ್ಡಪ್ಪಂದು ಬಂಡವಾಳು ಗೊತ್ತಾಲಿ ಸುಮ್ಕಿರೀಗ. ಓ ಬೇಡ ಅನ್ಬೇಡ ನೀನು, ಹೋಗ್ಲಿ ಹೋಗ್ಲಿ ಸುಮ್ಕಿರು. ಅಕ್ಕ ಅವಕ್ಕೆ ತಿನ್ನಗತ್ತಿಲ್ಲ, ಇವ್ನ್ಗೆ ಇಕ್ಕರಕ ಊಟವಾ. ನೀನು ಸರಿ ಬಿಡು, ಇಕ್ಕರ ಸುಮ್ಕಿರು ಬೇಡಕತ್ತೆ. ಮಗ ಹೆಂಗುವೆ ಹೋಯ್ತೀನಿ ಹೋಯ್ತೀನಿ ಅಂತವನೆ. ನೀವು ಈಗ ಅವ್ನಿಗೆ ಎಷ್ಟು ಹೇಳಿದ್ರು ಅವ್ನಿಗೆ ಅರ್ಥ ಹಾಕಿಲ್ಲ. ಎಲ್ಲನೂ ಚಾಡಿ ಹೇಳಿ ತಲೆ ತುಂಬ ಮಡ್ಗವ್ರೆ ಮಗ. ನಾನು ಹೇಳ್ತೀನಿ ಕೇಳ್ಕೊ, ನೀನು ಜಾಸ್ತಿ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನಿರು. ಹೋಯ್ತೀನಿ ಅಂತವನೆ ಅಲ್ವಾ ದೊಡ್ಡವ ದೊಡ್ಡಪ್ಪನ ಮನೆಗೆ ಹೋಲಂತೆ. ಯಾಕೆ ಬೇಡ ಅಂದಿ ನೀನು? ಯಾಕೆ ಬೇಡ ಅಂದಿ? ಹೋಲಿ ಬಿಡ್ನೆ. ಅಲ್ಲ ಕನಕ, ಆ ಮುಂಡೆ ಮಕ್ಕಳಿಗೆ ತಿನ್ನಗತ್ತಿಲ್ಲ, ಇವ್ನಿಗೇನಕ ಇಕ್ಕರು ಅರ್ಥ ಅಲ್ಲಿ ಸುಮ್ಕಿರ್ನೆ ಗೊತ್ತಲ್ಲಿ ಅವನಿಗೆ. ನಾವು ಎಕಡದಲ್ಲಿ ಹೊಡೆದ್ರೆ ಹೊಡೆದ್ರು ಅನ್ಕೋತಾರೆ, ಅವರೇ ಹೊಡ್ಕೊಳಂಗೆ ಮಾಡಬೇಕು. ಈಗ ಹೆಂಗೂ ಅವನೇ ಹೋಯ್ತೀನಿ ನಮ್ಮ ದೊಡ್ಡವ ಮನೆಗೆ ಅಂತಾನೆ ಅಲ್ವಾ. ಓಲಿ ಸುಮ್ಕಿರು, ಹೊಸ ದಿವಸ ಒಂದು ಬೋಸ್ಲಿ. ಲಕ್ಷ್ಮಿ, ಈ ಲಕ್ಷ್ಮಿ ಲಕ್ಷ್ಮಿ ಅಂದ್ರೆ ಇಲ್ಲಿ ಇರ್ತಾಳೆ ಕಣ್ಣೆ. ಅಲ್ಲ, ನಾನು ಇರ್ತೀನಿ, ನಾನು ಕರ್ಕೊ ಹೋಯ್ತೀನಿ ಅಂದ್ರೆ ಅಯ್ಯ ಅವ್ಳಿಗೆ ಹೇಳ್ಕೊಟ್ರಾಯ್ತು, ನಾನು ಬರೋಕಿಲ್ಲ ಅನ್ನೋ ಅಂತ ಸುಮ್ ಕುತ್ಕೊಂಡು ನೀನು ತಲೆಗೆಡ್ಸ್ಕೊಬೇಡ. ಅದೆಲ್ಲ ಹೋದ್ನಲ್ಲ, ಹೋಗೋನೆಲ್ಲ ಬಟ್ಟೆ ಗಿಟ್ಟೆ ತುಂಬ್ಕೊಳಕ್ಕೆ ಓಲ್ ಹಾಕು. ಆ ಮುಂಡೆ ತಿನ್ನಗತ್ತಿಲ್ಲ, ಇವ್ನಿಗೆ ನಿಕ್ಕರು ಗೊತ್ತಾಲಿ ಸುಮ್ಕಿರು. ಇಲ್ಲಿ ಒತ್ತೋದಕ್ಕೆ ಟೈಮ್ ಟೈಮ್ಗೆ ತಿಂದು ತಿಂದು ಮೈ ಬೆಳೆಸ್ಕೊಬಿಟ್ಟವನೆ. ಊಟದ ಬೇರೆ ಏನು ಅಂತ ಗೊತ್ತಾಯ್ತಲ್ಲ. ಅಲ್ಲಿ ಹೋಗೋನ್ ಬೋಸ್ಕ ಬಂದಾಗಲೇ ತಾನೆ ಅವರು ಅವಳು ಗಂಡಂಗೆ ಅಡುಗೆ ಮಾಡಿಕ್ಕದೆ ಅಷ್ಟು ಮಟ್ಟಿಗೆ ಆ ಸಾಮಾನು ಸರಂಜಿ ಇದ್ದಿರ್ತಾರೆ ಇಕ್ಕಳು. ಇವನ್ಗೂ ಇಕ್ಕಳ ಒಂದು ಬೋಸ್ಲಿ ಬರ್ಸಿ ಬರ್ಲಿ ಸುಮ್ಕಿರು, ಒಂದು ಬೋಸ್ಕೊಂಡು ಹಾಕ್ತಿಸ ಕಷ್ಟವೇ ಗೊತ್ತಾಲಿ ಅಲ್ಲಿ ಹಂಗೆ ಇಲ್ಲಿ ಹಂಗೆ ಅಂತ. ಇವತ್ತು ನಾವು ಕೆಟ್ಟವರಾಗಿವಿ, ನಾವು ಹೇಳಕ್ಕೆ ಹೋದ್ರು ನಾವು ಕೇಳಕ್ಕಿಲ್ಲ. ಹಾಂ ಇವರೇ ಸರಿಯಿಲ್ಲ ಅಂತ ಮಾತಾಡ್ತಾನೆ ಅಲ್ವಾ. ಸುಮ್ಕಿರು ಗೊತ್ತಾಯ್ತದೆ, ನೀನೇನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಹೋಯ್ತೀನಿ ಅನ್ನೋ ನಾವು ಹೋಲಿ, ನೀನೇನು ಇರು ಗಿರು ಅಂತ ಅನ್ಬೇಡ ನೀನು, ಸರಿಯಾ?
ದೊಡ್ಡವ ಎಲ್ಲ ನನ್ನ ಎತ್ತಿ.
ಯಾಕ್ಲೆ?
ಎಲ್ಲ ಹೇಳು, ನಾನು ಎತ್ತಿ ಕರ್ಕೊಂಡು ನಮ್ಮ ದೊಡ್ಡವನ ಮನೆಗೆ ಹೋಯ್ತೀನಿ.
ಓಹೋ, ನೀನು ಇರ್ತೀರಿ ಕಟ್ಕೊಂಡು ಹೋದಿಯಪ್ಪ. ಹೇಳಿದ ನಿಮ್ಮ ದೊಡ್ಡವ ಕರ್ಕಬ ನೀನು ಇರ್ತೀಯ ಅಂತ. ನೀನು ಇರ್ತೀಯ, ನಿನ್ನ ಎಲ್ಲ ಸಾಕ್ತೀವಿ ಕರ್ಕಬಪ್ಪ ಅಂತ ಅಂದ್ಲ.
ನಮ್ಮ ದೊಡ್ಡವನುವೆ ನಮ್ಮ ದೊಡ್ಡಪ್ಪನುವೆ ದೇವ್ರಂತೇಳು, ಅವ್ರ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ ನಿಂಗೆ, ಮಾತಾಡಬೇಡ ನೀನು. ನೀನು ಹೋಗು ನಿಮ್ಮ ಊರಿಗೆ, ಇಲ್ಲೇನು ಕೆಲಸ ನಿನಗೆ? ಉಣ್ಕೊಂಡು ಉಣ್ಕೊಂಡು ಕುತ್ಕತೀಯಲ್ಲ ನೀನು.
ಓಹೋ, ನೀನು ಸಂಪಾದನೆ ಮಾಡಿ ಗುಡ್ಡೆ ಹಾಕವನಲ್ಲ, ಅದನ್ನ ಕುತ್ಕೊ ಉಣ್ಕೊಂಡು ಕೂತೀನಿ. ಹ್ಞೂ, ನಾನು ಇಲ್ಲೇ ಉಣ್ತೀನಿ ಕಲ, ನಿನ್ಗೇನ್ಲ? ನನ್ನ ತಂಗಿ ಮನೆ ನಾನು ಉಣ್ಣದೆ, ನಾನು ಬಂಡೆ ತಿನ್ಕೊಂಡೆ ಇಲ್ಲೇ ಬಿದ್ದಿರ್ತೀನಿ. ಏನೀಗ?
ತಾಯಿ ತಾಯಿ ಇಲ್ಲೇ ನೀನು ಏನ ಬಿದ್ದೋಲಿ.
ಬಿದ್ದೋಲಿ ಓಲೆ ತಲೆ ಎಕ್ಲ ಕಿಸ್ಕೊಂಡು ನೀನು ಬೊಗಳೂರು ನಾಯಿ ಬೊಗಳಂಗೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ, ಕಿತ್ತೋದು ನನ್ನ ಮಗನೇ. ಓಹೋ, ಯಾವ್ಯಾವ ಮಾತು ಕಲ್ತಿದ್ದಿ ನೋಡು. ಏನ್ಲಾಗ ಬೊಗಳ್ತಿದ್ದಿ ದೊಡ್ಡವಂಗೆ ನೀನು? ಹಾಂ, ಏನು ಉಣ್ಬಾರ್ದು ಉಣ್ಕೊತಿದ್ಲ ದೊಡ್ಡಪ್ಪ ಪಾಪ. ಆಗ್ಲೇ ನಾನು ಇಲ್ಲಿ ಗಂಟ್ಲು ನಮ್ಮ ಕಷ್ಟ ಸುಖಕ್ಕೆ ಜೊತೆಗೆ ಇತ್ಕೊ ಬಂದವಳೆ ನೋಡಿ ಹಂಗಂತಾನೆ. ಓ ಓಲೆ ಎಲ್ಲಿ ಓದಿಲ್ಲ ಓಲೆ ಒಳಿಕೆ. ಓ ಮುಚ್ಕೊಂಡು ಅದೇನು ಭಂಗ ಮಾಡ್ಕೊಂಡಿರ್ಲ, ಆಡ್ಬಾರ್ದು ಅವತಾರ ಆಡ್ಬೇಡ ನೀನು.
ನೀನು ಮಾತಾಡಬೇಡ ನೀನು, ನೀನು ಮಾತಾಡಿದ್ರೆ ನನಗೆ ಹುಟ್ಟು ಬಂದ್ಬಿಡ್ತದೆ ನನಗೆ. ಇಷ್ಟೆಲ್ಲ ಕಾರಣ ನೀನೇ.
ನಾನೇನೆಲ್ಲ ಮಾಡ್ದೆ ನಿನಗೆ? ನಾನೇನು ಮಾಡ್ದೆ?
ಏನಾರು ಆಗಲಿ, ನಿನ್ನಿಂದನೇ ಇತ್ತು ನೆಮ್ಮದಿಲ್ದಂಗೆ ಆಗಿರೋದು ನನಗೆ. ನನ್ನ ಎತ್ರಿಗೆ ಆಸ್ತಿ ಬರೀ ಬೀಗ ಇಲ್ಲ ನನ್ನ ಕೈಲಿ ಕೊಡು ಅಂತ ಅಂದರೆ ಕೊದ್ದಾನೆ ಹಾಕಾಡ್ತಾ ಇದೀಯಾ? ನೀವೇ ಇರಿ ಈ ಮನೇಲಿ, ನಾನು ಬರೋಕೆ ಇಲ್ಲ. ನಾನು ನಮ್ಮ ದೊಡ್ಡವ ನಮ್ಮ ದೊಡ್ಡಪ್ಪನ ತಕ ಹೋಗ್ತಾ ಇರ್ಕತೀನಿ.
ಹ್ಞೂ ಹ್ಞೂ, ಹೋಗು ಹೋಗು, ಏನು ಮಾಡಿ ಮುಡುತ್ತಾಳೆ ಬಿಸಿ ಬಿಸಿಯಾಗಿ ನುಂಗುವೆ.
ಏನಾರ ಅಲ್ಲಿ ನಮ್ಮ ದೊಡ್ಡವ ದೊಡ್ಡಪ್ಪನ ತವೇ ಇರ್ತೀನಿ ನಾನು. ನಾನು ಇರ್ತೀನಿ, ಕರ್ಕೊಂಡೇ ಹೋಗೋದು ನಾನು.
ಕರ್ಕ ಓಲೆ ಬಂದ್ರೆ ಬೇಡ ಅಂದ್ವಾ, ಇಟ್ಕೊಂಡಿದವ ನೀನು ಇರ್ತೀಯ, ಬಂದ್ರು ಕರ್ಕೊಂಡು ಹೋಗು.
ಕುತ್ಕೊಂಡು ನಂಗೂ ಗೊತ್ತು ಕಣ ಕರ್ಕೊ ಹೋಗೋಕ್ಕೆ. ಅದಕ್ಕೆ ಎಲ್ಲಿದ್ದಳು ಅಂತ ಹುಡುಕ್ತಾ ಇರೋದು ಕತೆ. ಏನು ನೀನೇನು ಸರಿ ಅಲ್ಲ ಕತೆ. ನಿಮ್ಮಂಥವ್ರ ಮನೇಲಿ ಇದ್ರು ಅಷ್ಟೇ, ಸತ್ರು ಅಷ್ಟೇ. ಅದೇ ನಮ್ಮ ದೊಡ್ಡವ ದೊಡ್ಡಪ್ಪನ ಮನೇಲಿ ನಮ್ಮ ದೊಡ್ಡವ ಎಷ್ಟೊಂದು ಅಲ್ಲಾಡು ಗೊತ್ತಾ?
ಉಂಕನ್ ಹೋಲ ದೂರದ ಬೆಟ್ಟ ನುಣ್ಗೆ ನಂಗೆ ನಿಮ್ಮ ದೊಡವ ಚೆನ್ನಾಗ ಅಂತಾಳೆ. ಅಲ್ಲಿ ಹೋದ್ಮೇಲೆ ಅಲ್ಲಿ ಗೊತ್ತಾಗೋದು ನಿಮ್ಮ ದೊಡ್ಡವನ ಬಂಡವಾಳು. ಹೋಗು ಹೋಗು.
ಹೋಯ್ತೀನಿ ಕೂತ್ಕೋ. ನೀವೇ ಇದು ತಾಯಿರಿ ಇಲ್ಲೆಯ, ನಾನು ಎತ್ತಿ ಕಟ್ಕೊ ಹೋಯ್ತೀನಿ ನಾನು. ಎಲ್ಲ ನನ್ನ ಎತ್ತಿ ಕಲ್ತಿ ನನ್ನ ಎತ್ತಿಯ.
ಬಂದ್ರೆ ಕರ್ಕೊಂಡು ಹೋಲ, ನನ್ನೆಲ್ಲ ಹೇಳ್ತಿದ್ದಿ ನೀನು. ಹಾಂ, ನಮ್ನೇನು ಹೇಳಿ ನೀನು? ನೀನು ಹೇಳ್ತಿದ್ ಬಂದ್ರೆ ಕರ್ಕೊಂಡು ಹೋಗು ನೀನು.
ಕಾಕ ಹೋಗಕ್ಕೆ ನಂಗೆ ಗೊತ್ತು ಕತೆ, ಬಾಯಿ ಮುತ್ಕೊಂಡು ಕೂತ್ಕೊ ನೀನು. ಹಾಕೊಂಡ್ ಮತ್ತೆ ಕತ್ಕೊಂಡು ಕತ್ಕೊಂಡು ಇವತ್ತು ನನ್ನೇ ದೂತ ಮತ್ತೆ ಇದೆಯಾ? ನಂಗೆ ಗೊತ್ತು ನಿಮ್ಮ ಬುದ್ಧಿಗಳೆಲ್ಲವ ನೋಡ್ತೀನಿ, ದೇವ್ರು ತೋರ್ತದೆ ನಿಮಗೆ.
ಹ್ಞೂ, ತೋರ್ಲಿ ಹೋಗು. ಅನ್ಯಾಯ ಮೋಸ ಅನ್ನೋದು ಮಾಡಿದ್ರೆ ತೋರ್ತದೆ ಹೋಲ ತೋರ್ಲಂತೆ.
ಬರಿಯ ಯಾವನ್ನೋದು ಮೊದಲು ಮೊದಲು ಅನ್ಕೊಂಡು ನೀನು ಅವ್ರಿಗೆ ಎಲ್ಲನೂ ಮುದ್ದತ್ ಮೇಲೆ ಕೊಲಕ್ಕೆ ಅನ್ಕೊಂಡು ನಿಂತಿದೀಯ ನೀನು.
ಹ್ಞೂ ತೋರ, ನನ್ನ ಮಗಳಿಗೆ ಏನೂ ಇಲ್ವಲ್ಲ, ಅದಕ್ಕೆ ಇಸ್ಕೊತಾಳೆ ಕತೆ ಕೊಡೋದ ಅನ್ಕೊಂಡಿದ್ದೆ ತೋಲ ಕೊಟ್ಟಿರ್ತಾನೆ ಏನು.
ನಿನ್ ಕೂತ್ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ತೂ, ನೀನು ಗಲ್ಗು ಇರಕಿಲಿ ಮನೇಲಿ. ಲಕ್ಷ್ಮಿ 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 ಎಲ್ಲ ಅಲ್ಲಿ ಬಿದ್ದೋದ್ಲ ಕಣೆ. ಇವಳು ಎಲ್ಲಕ್ಕಿಂತ ಎತ್ತು. ಥೂ ದೊದವ, ನೀನು ಹಂಗೆ ನೋದ್ಬೇಡ ನನ್ನ, ನಂಗೆ ಪಾಪತ್ ಬರ್ತದೆ.
ಏನ್ಲ ಏನು ನಿನ್ನೆಕ್ಲ ನೋಡ ನಾನು? ಓ, ಇವ್ನು ಅವನೆಲ್ಲ ಕಣ್ಣು ಕಿತ್ತಿ ಮಡಿಕತ್ತೀನಿ ಬ್ಯಾವಳಿಗೆ ಹಾಕೊಂಡು ಆಮೇಲೆ ಸಿಗಿಸ್ಕೊತೀನಿ ಇವ್ನು ಹೋದ್ಮೇಲೆ. ಎಷ್ಟು ಮಟ್ಟಿಗೆ ಹೇಳೋನು ನಿನ್ನೆಕ್ ನೋಡ ನಾನು ನಿನ್ ಕುಟೆ ಅನ್ಲ. ಹೋಗೋ ನನ್ನ ಮಗನೇ, ಮನಹಾಳ ಮನಹಾಳಕತ್ ಹೋಗ್ ನೀನು. ಕಂಡೋರ್ಗೋಸ್ಕರ ಮನೆಯವ್ರನ್ನೇ ನಿಷ್ಠುರ ಮಾಡ್ಕೊ ಹೋಯ್ತೀವಿ ಅಂತೀಯಲ್ಲ ನೀನು. ನನ್ನ ತಂಗಿ ಎಷ್ಟು ಕಷ್ಟಪಟ್ಟಿದ್ದಲ್ಲ, ಆ ಕಾಲದಿಂದ ಈ ಕಾಲ ಗಂಟ್ಲು ಪೆದ್ಗಡನ್ ಕಟ್ಕೊಂಡು ವನವಾಸ ಹತ್ತವಳೆ. ಎಲ್ಲಾರೇ ನಮ್ಮ ಅವ್ವನ ಚೆನ್ನಾಗಿ ನೋಡ್ಕೊತೀನಿ ಅನ್ನೋದನ್ನ ನಿನ್ ಬಾಯಲ್ಲಿ ಬರ್ದಾನೆ ಬಿಟ್ಟು ಮನೆ ಬಿಟ್ಟು ಹೋಯ್ತೀನಿ ಅಂತೀಯಲ್ಲ, ಸರಿ ನಿನ್ ಬುದ್ಧಿ ಕಲ್ತಿರೋದು ನೀನು. ಹೋಗ್ಬಿಟ್ಟು ಒಂದು ಬೋಸ್ತಿಯ ಹೋಗು ನೀನು. ಏನು ಮಾಡಿ ಮಾಡಿ ಇಕ್ತಾಳೆ, ಉಣ್ಕ ಉಣ್ಕ ಕುತ್ಕೊಳ್ಳೋದು ಅನ್ಕೊಬಿಟ್ಟಿದೀಯೇನೋ ಗೊತ್ತಾಗಿದೆ. ಹೋಗೋರು ಬಂಡವಾಳ ನಿನಗೆ ಆಮೇಲೆ ಅರ್ಥ ಆಗೋದಕ್ಕೆ ಇವತ್ತೇನು ಕಟ್ಟಿದ್ದೀನಿ ನೀನು? ಹಾಂ, ಮುಂದದೆ.
ನಮ್ಮ ದೊಡ್ಡವನ ಬಗ್ಗೆ ಮಾತು ಕಿತ್ತಾಬಿಟ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ ನಿಂಗೆ ಮಾತ್ರ ಹೇಳ್ತವನಿ ಕೇಳು. ನಮ್ಮ ದೊಡ್ಡವ ದೇವ್ರು ದೇವ್ರು ಗೊತ್ತಾ?
ಗೊತ್ತಾಯ್ತದ ಹೋಗಪ್ಪ, ದೇವ್ರೋ ದೇವೋ ಏನು ಅಂತ. ಈಗ ಯಾಕೆ ಬರೀ ಮಾತು ಅಲ್ಲ, ಒಂದು ಬೋಸ್ ತಾನೇ ಗೊತ್ತಾಗೋದು. ಒಂದು ಬೋಸ್ ಹೋಗಿ ನೀನು ಹೋಗೈತಾಗ ಎಷ್ಟು ಬೆಂಕಿ ಇಕ್ಕ ಮಾತಾಡ್ತಾನೆ ಮಾತಾ ತಿರ್ಗವ.
ಏನು?
ಏನ್ಲ ಏನು ಏನು ಅಂದ್ರೆ ಏನ್ಲ? ಬಾಯ ಮುಚ್ಕೊಂಡು ಹೋಯ್ತೀನಿ ಅಂದ್ರೆ ತಾನೇ ಕರ್ದೋಗು, ಜಾಸ್ತಿ ಮಾತಾಡ್ಬೇಡ ನೀನು.
ಹೋಯ್ತೀನಿ ಕೂತ್ಕೋ. ಲಕ್ಷ್ಮಿ ಲಕ್ಷ್ಮಿ, ಓ ಇವಳಿಗೆ ಎಷ್ಟು ಕೂಗದ ಕಣೆ, ಇವಳು ಎಲ್ಲಕ್ಕಿಂತ ಹೆಚ್ಚು ಇವಳು. ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.